ಗೌರಿಬಿದನೂರು ನಗರದ ಪ್ರವಾಸಿ ಮಂದಿರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಪ್ರಜಾ ಸಂಘರ್ಷ ಸಮಿತಿ ಅಧ್ಯಕ್ಷ ರಾಜು, ಗ್ರಾಮದ ಬೆಟ್ಟದಲ್ಲಿರುವ ಸರ್ವೆ ನಂಬರ್ 98ರಲ್ಲಿ 4 ಎಕರೆ ಗೋಮಾಳ ಜಾಗದಲ್ಲಿ ಅಕ್ರಮವಾಗಿ ಕಲ್ಲು ಗಣಿಗಾರಿಕೆಗೆ ಅಧಿಕಾರಿಗಳು ಅನುಮತಿ ನೀಡಿದ್ದಾರೆ. ರಸ್ತೆಯೇ ಇಲ್ಲದೆ ಬೆಟ್ಟಗುಡ್ಡಗಳ ಪರಿಸರದಲ್ಲಿ ಗಣಿಗಾರಿಕೆಗೆ ಅವಕಾಶ ಕಲ್ಪಿಸಿಕೊಡಲಾಗಿದೆ. ಗೋಮಾಳದ ಜಾಗದಲ್ಲಿ 60 ಅಡಿ ರಸ್ತೆ ಮಾಡಿಕೊಳ್ಳಲು ಅನುಮತಿ ನೀಡಲಾಗಿದೆ. ಬಡಜನರು ಗೋಮಾಳ ಹಾಗೂ ಬಗರ್ ಹುಕುಂ ಸಾಗುವಳಿ ಚೀಟಿ ಹಾಕೊಂಡು ವರ್ಷಗಳಿಂದ ಕಚೇರಿಗಳಿಗೆ ಅಲೆದಾಡ್ತಿದ್ದಾರೆ. ಅವರಿಗೆ ಯಾವುದೇ ರೀತಿಯ ಭೂಮಿ ಮಂಜೂರಾತಿ ನೀಡಿಲ್ಲ. ಸದರಿ ವ್ಯಾಪ್ತಿಯಲ್ಲಿ ಎತ್ತಿನಹೊಳೆ ಪೈಪ್ಲೈನ್ ಹಾದು ಹೋಗೋದ್ರಿಂದ ಜಲಮಂಡಲಿಯವರು ಗಣಿಗಾರಿಕೆಗೆ ಅನುಮತಿ ನೀಡಬಾರದು ಅಂತ ಜಿಲ್ಲಾಧಿಕಾರಿ ಗಮನಕ್ಕೆ ತಂದರೂ ಕೂಡ ಅನುಮತಿ ನೀಡಲಾಗಿದೆ ಅಂತ ಆರೋಪಿಸಿದರು. ವಕೀಲ ಎಂಆರ್ ಲಕ್ಷ್ಮೀನಾರಾಯಣ್ ಮಾತನಾಡಿ, ಈಗಾಗಲೇ ಮಾನವನ ದುರಾಸೆಗೆ ಪ್ರಕೃತಿ ನಾಶವಾಗ್ತಿದೆ. ತಾಲೂಕಿನ ಹಲವೆಡೆ ಅಕ್ರಮ ಗಣಿಗಾರಿಕೆ ನಡೆಸಲಾಗ್ತಿದೆ. ಬೆಟ್ಟ ಗುಡ್ಡ ಗೋಮಾಳಗಳಲ್ಲಿ ಗಣಿಗಾರಿಕೆಗೆ ಅವಕಾಶ ನೀಡಿರೋದ್ರಿಂದ ಸುತ್ತಲ ಪರಿಸರದ ಜೊತೆಗೆ ಅಲ್ಲಿನ ಪಶು ಪಕ್ಷಿಗಳ ಸಂತತಿ ನಾಶವಾಗಲಿದೆ. ದನಕರುಗಳಿಗೆ ಆಹಾರವಿಲ್ಲದಂತಾಗ್ತದೆ. ಆದ್ದರಿಂದ ಗಣಿಗಾರಿಕೆಗೆ ಕಡಿವಾಣ ಹಾಕಬೇಕು ಅಂತ ಆಗ್ರಹಿಸಿದರು.
ಜನಸ್ಪಂದನ ಸಭೆ ಕಟ್ಟಿದ್ರು. ಆ ಸಭೆಯಲ್ಲಿ ನಾವು ಈ ವಿಷಯ ಎತ್ತಿದ್ವಿ. ಅವ್ರು ಹೇಳಿದ್ರು ಅಂದ್ರೆ, ಜಿಲ್ಲಾಧಿಕಾರಿಗಳು ನಾವು ಒಬ್ಬರೇ ಕೊಟ್ಟಿಲ್ಲ ಇದಕ್ಕೆ ಲೈಸೆನ್ಸು, ಪರ್ಮಿಷನ್ ಕೊಟ್ಟಿಲ್ಲ, VA, RI, tahsildar, forest ಎಲ್ಲರೂ ಕೊಟ್ಮೇಲೆ ಕೊಟ್ಟಿದೆ. ಅಲ್ಲೇನೋ ವೈಲೇಟ್ ಆದ್ರೆ, ಅಂದ್ರೆ ಅವ್ರ ನಿಯಮಗಳನ್ನ ಉಲ್ಲಂಘಿಸಿದ್ರೆ ನಾನು ರದ್ದು ಮಾಡ್ತೀನಿ ಅನ್ನೋದನ್ನ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳೇ ನಮ್ಮ ಗೌರಿಬಿದನೂರಿನ ಜನಸ್ಪಂದನ ಸಭೆಯಲ್ಲಿ ಒಂದು ತಿಳಿಸಿದ್ದಾರೆ. ಅವತ್ತು ಸಹ ನಾವು ನಮ್ಮ ಸಾರ್ ಹೇಳಿದ್ರು, ನಾವು ದನ ಕರುಗಳಿಗೆ ಇರುವಂಥ ಮೇವನ್ನು ಯಾಕೆ ಸ್ವಾಮಿ ಕೊಡ್ತಾ ಇದ್ದೀರಿ ನೀವು ಅಂತ ಕೇಳಿದವಾಗ ಆ ಒಂದು ಮಾತು ನಾವು ವೈಲೇಟ್ ಮಾಡಿದ್ರೆ ಅವರೇ ಅದನ್ನ ಮಾಡಿದ್ರೆ ನಾನು ರದ್ದು ಮಾಡ್ತೀನಿ ಅಂತ ಅವತ್ತು ಮಾತು ಕೊಟ್ಟಿದ್ದಾರೆ. ಅದ್ರ ಪ್ರಕಾರ ಇವತ್ತು ಅವರು ಎತ್ತಿನೊಳೆ ಪೈಪ್ ಮೇಲೆ ಮಾಡಿದ್ದಾರೆ. ಅದನ್ನ ರದ್ದು ಮಾಡಲೇಬೇಕು ಆ ಕ್ರಷರ್ನ ಅಂತೇಳಿ ನಾವು ಸಾಮೂಹಿಕ ನಾಯಕ ರೈತ ಸಂಘದಿಂದ ಹೇಳ್ತಾ ಇದ್ವಿ. ಮತ್ತೆ ಇದ್ರ ವಿರುದ್ಧವಾಗಿ ನಾವು ಹೋರಾಟವನ್ನು ಸಹ ಹಮ್ಮಿಕೊಳ್ತೇವೆ.